ಇವತ್ತೇನ್ ಅಷ್ಟೇನ್ ಮಳೆ ಬರಂಗೇನ್ ಕಾಣ್ತಾನೆ ಇಲ್ಲ. ಗಾಳಿ ಬೇರೆ ಬೀಸ್ತೈತೆ, ಬಿಸ್ಲು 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 ಹಂಗ್ ಬರ್ತೈತೆ. ಬಿಸ್ಲು ಒಂದೊಂದ್ ಈಟ್ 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 ಬಿಸ್ಲುನು ಐತೆ. ಅಷ್ಟೇನು ಮೋಡ ಏನ್ ಕಾಣಿಸ್ತಿಲ್ಲ ಇವತ್ತು. ಸಾಮಾನ್ಯಕ್ಕೆ ಮಳೆ ಏನು ಬರಲ್ಲ ಇನ್ನೇನು. ಬೇಗ ಹೋಗ್ಬಿಟ್ಟು ನನ್ನ ಕೆಲ್ಸಗಳೆಲ್ಲ ಮುಗಿಸ್ಕೊಂಡ್ ಬಂದ್ಬಿಡೋದು ಇನ್ನೇನು. ಮಂತಾವ್ ಕುಂತು ಕುಂತು ನನಗೂ ಬೇಜಾರಾಗ್ತೈತಿ. ಇನ್ನೇನ್ ಎಷ್ಟ್ ದಿವಸ ಅಂತ ಎಷ್ಟೊತ್ತಂತ ಕೂತ್ಕೊಳ್ಳೋಣ ಹೇಳ್ರಿ ನಾನು. ಎಲ್ಲಾರು ನಾನು ವಯಸ್ಸರೆಲ್ಲ ಹೊಲದಲ್ಲಿ ತೋಟದಲ್ಲೆಲ್ಲ ಅಷ್ಟೊಂದ್ ಕೆಲಸ ಮಾಡ್ತಾರೆ. ನಮ್ ಸಾಕಜ್ಜಿ ನೋಡ್ರಿ ಅದೆಷ್ಟ್ ಕೆಲಸ ಮಾಡ್ತಾರಂತ. ನನ್ಗೂ ಯಾಕ ಬಲು ಬೇಜಾರಾಗ್ಬಿಡ್ತು ಅತ್ಲಾಗೆ. ಬೇರೆಯವರೆಲ್ಲ ಕೆಲಸ ಮಾಡ್ತಿರೋದ್ ನೋಡಿ ನಾನು ಮಂತಾವ್ ಕೂತ್ಕೊಂಡ್ರೆ ಏನೋ ಒಂಥರ ಆಗುತ್ತೆ, ಸಮಾಧಾನನೇ ಆಗಲ್ಲ. ಅದಕ್ಕೆ ಹೋಗಿ ಒಂದ್ ರೇಟು ತೋಟತಾ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಕಡ್ಡಿ ಸಿಗ್ಕೊಂಬರೋಣಂತ. ಏನ್ರಿ? ಓಹೋ, ಗೌರಜ್ಜಿ ಎಲ್ಲ ಹೋಗ್ತಿರಂಗಿದ್ದಾರೆ. ಇನ್ನೆಲ್ಲ ಹೋಗ್ತಾರೆ ಸಾಮಾನ್ಯಕ್ಕೆ? ತೋಟ ತಾವಲ ಎಲ್ಲ ಹೋಗ್ತಿರ್ಬೇಕು ಇನ್ನೇನು, ರಂಗಜ್ಜ ಇರ್ಬೇಕು ಇನ್ನೇನು. ತೋಟ ತಾವಲೆ ಇರುತ್ತಲ್ಲ ರಂಗಜ್ಜ, ಅದಕ್ಕೆ ಹೋಗ್ತೈತೆ ಅಲ್ಲ ಕಣ್ರಿ. ರಂಗಜ್ಜ ಆಗ್ಲಿ, ಆ ಕುಮಾರಣ್ಣ ಆಗ್ಲಿ, ಸರೋಜಮ್ಮ ಆಗ್ಲಿ, ಈ ಅಜ್ಜಿ ತಾವ ಒಂದೇ ಒಂದ್ ಕೆಲಸ ಮಾಡ್ಸಲ್ ಕಣ್ರಿ ಗೌರಜ್ಜಿ ತಾವ. ಯಾಕಂದ್ರೆ ಪಾಪ ಹುಷಾರಿರಲ್ಲ ಈ ಅಜ್ಜಿಗೆ. ಮೂಳೆ ಬೇರೆ ಆಗಲ್ವಲ್ಲ, ಆ ಕಾಲ್ ನೋವು ಬೇರೆ ಜಾಸ್ತಿ ಐತೆ, ಆ ಮಂಡಿ ನೋವು ಬೇರೆ ಜಾಸ್ತಿ ಐತೆ. ಹಂಗಾಗಿ ಪಾಪ ಏನು ಕೆಲಸ ಮಾಡಲ್ಲ, ಅಷ್ಟೇ ಚೆನ್ನಾಗಿ ಇದ್ ಮಾಡ್ತಾರೆ. ಆದ್ರೂ ಈ ಅಜ್ಜಿ ಗೌರಜ್ಜಿ ಮಾತ್ರ ಕುಂತಿತ್ತ ಕೂತ್ಕೊಳ್ಳಲ್ಲ ಕಣ್ರಿ. ನೋಡ್ರಿ ಅಲ್ಲೇ ತೋಟ ತಾವಲ ಎಲ್ಲ ಹೋಗ್ತಿರೋದು.
ಹಂಗೆ ಕಣ್ ಬಾರೆ. ಹ್ಞೂ, ಎಲ್ಲಾರು ಅಷ್ಟೇ ಕಣೆ, ವಯಸ್ಸಾದಿನ ಕಾಲಕ್ಕೆ ಸುಮ್ಮನೆ ಕುಕ್ಕಣಕ್ ಆಗಲ್ಲ ಕಣೆ. ಪಾಪ ಅಜ್ಜಿ ಏಟು ಅಂತ ಮಂತಾವ್ ಕೂತ್ಕೊಳತ್ ಹೇಳು. ಪಾಪ ನಾನ್ ನೋಡ್ದಂಗೆನೆ, ನಾನು ಚಿಕ್ಕವನಿಂದ ನಾನು ನೋಡಿದೀನಿ, ಬಲು ಕಷ್ಟಪಟ್ಬಿಟ್ಟೈತ್ ಕಣೆ ಈ ಅಜ್ಜಿ ಮಾತ್ರ. ಹ್ಞೂ, ಅಯ್ಯೋ ಅಯ್ಯೋ ಅಯ್ಯೋ, ಈ ರಂಗಜ್ಜ ಅನ್ನೋನು ಗೌರಜ್ಜಿ ಮಾತ್ರ ಮಾಮೂಲಿ ಏನು ಇರಲ್ಲ ಕಣೆ ಆ ಹೊಲದಲ್ಲಿ. ಹ್ಞೂ, ಬರೀ ಒಂದು ಹೊಲ ಇದ್ದಿದ್ದುನ ಇಷ್ಟೊಂದೆಲ್ಲ ತೋಟ ಮಾಡ್ಬಿಟ್ಟು ತೆಂಗಿನ ಸಸಿಗಳಾಗ್ಲಿ ಅಡಿಕೆ ಸಸಿಗಳೆಲ್ಲ ಹಾಕಿ ಬೋರೆಲ್ಲ ಕೊರ್ಸಿ ತೋಟ ಅವೆಲ್ಲ ಮಾಡಿ ಮಕ್ಳಿಗೆಲ್ಲ ಚೆನ್ನಾಗಿ ಓದಿಸಿ ಮನೆಯೆಲ್ಲ ಕಟ್ಸಿ ಒಂದ್ ಇದಕ್ ಬರ್ಬೇಕಂದ್ರೆ ಏನ್ ಕಡಿಮೆ ಕಷ್ಟಪಟ್ಟಿದಾರ ಆ ಅಜ್ಜಿ ಪಾಪ. ಕೂಲಿ ಕೆಲ್ಸಕ್ಕೆ ಏನ್ ಕಡಿಮೆ ಹೋಗ್ತಿತ್ತು ಅನ್ಕೊಂಡಿದೇನೆ. ಆ ಅಜ್ಜಿ ಕೆಲಸ ಮಾಡೋದ್ ನೋಡಿ ಆ ರಂಗಜ್ಜ ಅನ್ನೋದು ನಾವು ಅಜ್ಜಿ, ಹ್ಞೂ, ನಮ್ಗೆ ಒಟ್ಟುರಿಯೋದು, ಚಿಕ್ಕವನಿಂದ ನಾನು ನೋಡಿದೀನಿ. ಪಾಪ ಇವಾಗ ಮಕ್ಕಳು ಎಲ್ಲ ಒಳ್ಳೆ ದುಡಿಮೆ ಮಾಡ್ತಿದ್ದಾರೆ ಪಾಪ. ಇವಾಗ ಚೆನ್ನಾಗಿರೋ ಕಾಲಕ್ಕೆ ಈ ಅಜ್ಜಿ ನೋಡು ಕಾಲ್ ನೋವು ಶುರು ಆಗ್ಬಿಟ್ಟೈತೆ ಪಾಪ. ಆದ್ರೂನು ವಯಸ್ಸಾದಿನ ಕಾಲದವ್ರಿಗೆ ಈ ವಯಸ್ಸಾದವ್ರಿಗೆ ಹಂಗೆ ಕಣೆ, ಕೂತ್ಕೊಳಕ್ ಆಗಲ್ಲ. ಯಾಕಂದ್ರೆ ಮೊದ್ಲೇ ನಾನು ಕೆಲಸ ಮಾಡಿದಾರ ನೋಡು, ಹಂಗಾಗಿ ಸುಮ್ಮನೆ ಕೂತ್ಕೊಂಡು ತಿನ್ನಕ್ ಆಗಲ್ಲ ಅವರಿಗೆ ಪಾಪ. ಹಂಗಾಗಿ ಓಡಾಡ್ತಿರೋದ್ ಬಿಡು. ಹ್ಞೂ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ನಾವೂನು ಅಷ್ಟೇ ಕಣೆ, ಇವಾಗ ಇಷ್ಟೊಂದೆಲ್ಲ ಕೆಲಸ ಮಾಡ್ತಿದೀವಿ. ಇವಾಗ ವಯಸ್ಸಾದಿನ ಕಾಲಕ್ಕೆ ಸುಮ್ಮನೆ ಕೂತ್ಕೊಂಡ್ರೆ ಕೂತ್ಕೊಳಕ್ ಆಗಲ್ ಕಣೆ. ಎಂತವ್ರಿಗಾದ್ರೂನು ಕೆಲಸ ಮಾಡಿರೋರ್ಗೆ ಏನಾದ್ರೂ ಕೆಲಸ ಮಾಡ್ತಿರ್ಬೇಕು ಅಂತಾನೆ ಅನ್ಸ್ತಿರುತ್ತೆ. ಹ್ಞೂ, ಹಂಗೆ ಈ ಗೌರಜಿಗೂ ಆಗ್ತಿರೋದು ಇವಾಗ ಆಟೆಯ. ನಡಿ ಮಾತಾಡ್ಸೋಣ.
ಓಹೋ, ಏನಪ್ಪ ಗಂಡ ಹೆಂಡತಿ ಇಬ್ರಾಳುನು ಎಲ್ಲ ಹೋಗ್ ಬರ್ತಿದಾರೆ. ನಮ್ ಕೃಷ್ಣಪ್ಪನೂ ನಮ್ಮ ಹುಡುಗಿ ಅಮ್ಮಣಿ ಎಲ್ಲೋಗಿದ್ರಮ್ಮ? ಗಂಡ ಹೆಂಡತಿ ಈ ಕಡೆಯಿಂದ ಎಲ್ಲ ಬರ್ತಿದ್ರ? ಎಲ್ ತೋಟದ ಹೋಗಿದ್ರ, ಹೊಲತ್ತ ಹೋಗಿದ್ರ?
ಇಲ್ಲ ಪಾಪ, ಇವತ್ತು ಆ ಹುಡುಗಿಗೂ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ ತೋಟದ ಹತ್ರ, ಏನ್ ಸಮಾಚಾರ? ಆ
ಹೇ ಎಲೆ ಗೌರಜ್ಜಿ, ಇಲ್ಲೇ ತೋಟದ ಹೋಗಿದ್ದು. ಹ್ಞೂ, ನಾನು ಒಂದ್ ಸ್ವಲ್ಪ ಹಸ್ಗುಳ್ನ ಕಟ್ಟಾಕ್ ಬರೋಣ, ಮೇವೆಲ್ಲ ಹಾಕ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ನಮ್ಮ ಹೆಂಗಸ್ರು ಇನ್ನೇನು ಇವ್ರು ಮಂತ ಕೂತ್ಕೊಂಡು ನಾನೇನ್ ಮಾಡಂದಿರಿ, ನಡ್ರಿ ಇಬ್ರಾಳುನು ಹೋಗ್ ಬರೋಣ ಅತ್ಲಾಗಿ. ನಾನು ಒಂದ್ ಸ್ವಲ್ಪ ಹಸ್ಗುಳಿಗೆ ಮೇವು ಕುಯ್ದ್ರೆ ನೀವು ಕುಯ್ದ್ರೆ ಬೇಗ ಬೇಗ ಆಗುತ್ತೆ ಅತ್ಲಾಗಿ ಮುಗಿಸ್ಕೊಂಡ್ ಬಂದ್ಬಿಡೋಣ ಅಂತ ಬಂದು ಕಣ್ ಗೌರಜ್ಜಿ ಇಬ್ರಾಳುನು. ಹ್ಞೂ, ಇನ್ನೇನ್ ಮಾಡೋಣ ಹೇಳು. ಮತ್ತೆ ನೀನೆಲ್ಲಿ ತೋಟದ ಹೋಗ್ತಿದ್ಯನ್ನು? ಆ
ಕಡ್ಲ ಮಗ, ಇನ್ನೇನ್ ಮಾಡೋದಪ್ಪ, ನಾನು ತೋಟದಲ್ಲಿ ಹೋಗ್ತಿದ್ದೀನಿ. ಹ್ಞೂ, ಏ ಮಂತ ಕೂತ್ಕೊಳಕ್ ಆಗಲ್ ಕಡ್ಲೆ ಮಗ ಲೈ. ಹ್ಞೂ, ಒಂದ್ರಿಟು ಏನಂದ್ರೆ ಆ ಪೊರ್ಕೆ ಎಲ್ಲ ಮನೇಲಿ ಇದ್ದಿದ್ ಪೊರ್ಕೆ ಎಲ್ಲ ಮಂಡಾಕ್ಬಿಟ್ಟಿದಾವೆ, ಕಸ ಗುಡ್ಸಕ್ಕಿಲ್ಲ. ಹ್ಞೂ, ಅದಕ್ಕೋಸ್ಕರ ಹೋಗ್ಬಿಟ್ಟು ಮಂತ ಕೂತ್ಕೊಂಡು ಅದೆಷ್ಟಂತ ಕೂತ್ಕೊಂಡು ಹೇಳು. ಹೋಗ್ಬಿಟ್ಟು ಸ್ವಾಗೆ ಗರಿಗಳು ಬೇಕಾದಷ್ಟು ಬಿದ್ದಾವ್ ತೋಟದಲ್ಲಿ. ಹೋಗ್ಬಿಟ್ಟು ಒಂದ್ರಿಟು ಸ್ವಾಗೆ ಗರಿಗಳು ಕಡ್ಡಿ ಸಿಗಿದ್ರೆ ಹೆಂಗ ಪರ್ಕೆ ಆಗ್ಬಿಡುತ್ತೆ, ಒಂದೆರಡು ಪೊರ್ಕೆ ಆಗಂಗೆ ಕಡ್ಡಿ ಸಿಕ್ಕೊಂಡು ಬರೋಣ ಅಂತ ಹೋಗ್ತಿದ್ದೀನಿ ಕಡ್ಲ ಮಗ. ಹ್ಞೂ, ಪಾಪ ನಮ್ಮ ಹುಡ್ಗಿ ಆ ಸರೋಜಮ್ಮನ ಏಟು ಅಂತ ಮಾಡ್ತಾಳೆ ಹೇಳು, ಆ ಹುಡ್ಗಿಗೆ ಕಳ್ಸೋಣ ಅನ್ಕಂಡೆ. ಏ ಆದ್ರೂ ನನಗೆ ಯಾಕ ಮನ್ಸ್ ಬರಿಲ್ಲ ಕಡ್ಲ ಮಗ. ಪಾಪ ಅವಳು ಬೆಳಿಗ್ಗೆ ಎದ್ದಾಗ್ಲಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರ್ತಾಳೆ. ಹ್ಞೂ, ಪಾಪ ಆ ಹುಡುಗಿಗೆ ಎಷ್ಟು ಅಂತ ಕೆಲಸ ಮಾಡಕ್ಕೆ ಹೇಳೋಣ ಹೇಳು ನೀನೆ, ಅದಕ್ಕೋಸ್ಕರ ನಾನೇ ಹೋಗ್ತಿದ್ದೀನಿ ಕಡ್ಲ ಮಗ. ಏನೇ ನಿಂಗಮ್ಮ, ಏನ್ ಮಾತಾಡ್ಸಂಗೆ ಇಲ್ಲ, ಏನ್ ಮನೆ ಕಡೆ ಬರೋದೇ ಅಪರೂಪ ಆಗ್ಬಿಟ್ಟೆ, ಯಾಕೆ ಮನೆ ಕಡೆ ಬರ್ತಾನೆ ಇಲ್ಲ ಯಾಕಮ್ಮ? ಆ ನೋಡು ನೋಡಿ ಗೌರಜ್ಜಿ ಹೆಂಗ್ ಮಾತಾಡುತ್ತಂತ. ಅಲ್ಕಣ್ ಗೌರಜ್ಜಿ, ನಾನ್ 2-3 ದಿವಸದ ಹಿಂದೆ ಇನ್ನು ನಿಮ್ಮಂತ ಬಂದ್ಬಿಟ್ಟು ಹೋಗಿದ್ದೀನಿ, ನೀನ್ ನೋಡಿದ್ರೆ ನೀನು ಹಿಂಗ್ ಹೇಳ್ತಿದ್ಯಲ್ಲ ಗೌರಜ್ಜಿ. ಆ 2-3 ದಿವಸದ ಹಿಂದೆ ಬಂದ್ಬಿಟ್ಟು ಕೂತ್ಕೊಂಡು ಮಾತಾಡ್ಸ್ಕೊಂಡು ನೆಲ್ಲ ನೋಡ್ಕೊಂಡು ಹೋಗಿದ್ದೀನಿ. ಬಾರ್ ಗೌರಜ್ಜಿ, ನಮ್ಮಂತವ ನೀನು ಮಾತ್ರ ಬರಲ್ಲ, ನಾವ್ ಮಾತ್ರ ಬರ್ತಾನೆ ಇರ್ತೀವಿ, ಬಂದ್ ಮಾತಾಡ್ಸ್ಕೊಂಡು ಹೋಗ್ತೀವಿ. ಆ ನೇತ್ರಮ್ಮನ ಮಂತ ಮಾತ್ರ ಹೋಗ್ಬಿಟ್ಟು ನೀನು ದಿನವಿಡೀ ಕೂತ್ಕೊಂತೀಯ. ಆ ಅಲ್ಕಣಜಿ, ನಾವೇನಂತದ್ ಮಾಡಿದೀವಿ ನಿಮ್ಗೆ? ಆ ಬಂದ್ಬಿಟ್ಟು ನಮ್ಮಂತವ್ರು ಒಂದ್ ಗಳಿಗೆ ಕೂತ್ಕೊಂಡು ಊಟ ಗೀಟ ಮಾಡ್ಕೊಂಡು ಟೀ ಗೀ ಕುಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಎಡೆ ಅಡಿಕೆ ಹಾಕೊಂಡು ಹೋದ್ರೆ ನಮ್ಗೂ ಒಂಥರ ಸಮಾಧಾನ ಆಗುತ್ತೆ ಕಣಜಿ. ನಿಮ್ಮಂತವ್ರು ಹಿರಿಯವರು ಬುದ್ಧಿವಾದ ಹೇಳೋರು ಬರ್ಬೇಕು ನಮ್ಮಂತವ್ರ ಮನೆಗೆ, ಬಂದ್ಬಿಟ್ಟು ಕಷ್ಟ ಸುಖ ಮಾತಾಡ್ಸ್ಕೊಂಡು ಬುದ್ಧಿವಾದ ಹೇಳಿದ್ರೆ ನಮ್ಗೂ ಒಂದ್ರಿಟು ಸಮಾಧಾನ ಆಗಂಗ ಆಗುತ್ತೆ ಕಣ ಗೌರಜ್ಜಿ. ಆ ನೀನ್ ಬರಕ್ಕೆ ಹೋಗಲ್ಲಮ್ಮ ನಮ್ಮಂತವ, ನಾನು ಅದೇನ್ ಮಾಡಿದೀನಿ ನಿನ್ಗಂತದು ನೀನೇ ಹೇಳು. ಏ ತಾಯಿ ನಿಂಗಮ್ಮ ಸುಮ್ಕಿರೆ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನನಗೆ ನೇತ್ರಮ್ಮ ಬೇರೆ ಅಲ್ಲ, ನನ್ ಸೊಸೆ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ ಕಣಮ್ಮ. ಹ್ಞೂ, ಎಲ್ಲಾರು ನನ್ನ ಮಗಳು ಇದ್ದಂಗೆನೆ ನೀವೆಲ್ಲ. ಹ್ಞೂ, ಅಂತದ್ರಲ್ಲಿ ನಿಮ್ ಮೇಲೆ ಯಾಕಮ್ಮ ನಾನು ಇದ್ ಮಾಡೋಣ, ಏನ್ ಮಾಡ್ತೀಯ, ಪುರ್ಸತ್ ಸಿಗಲ್ಲ ಕಣಮ್ಮ. ಹ್ಞೂ, ಏನ್ ಮಾಡ್ದ ಹೇಳು, ನನ್ಗೂನು ಕಾಲಾಗಲ್ಲ ಏನಿಲ್ಲ, ಜಾಸ್ತಿ ಓಡಾಡಕ್ಕೂ ಆಗಲ್ಲ ಏನಿಲ್ಲ. ಅದೇ ಹಿಂಗೆ ತೋಟ ತವಲ ಅಲ್ಲಿ ಇಲ್ಲಿ ಒಂದೊಂದ್ ಗಳಿಗೆ ಹೋಗ್ ಬಂದ್ಬಿಡ್ತೀನಿ. ಇವಾಗ ನೋಡಿ, ಇವಾಗ ಕಡ್ಡಿ ಸಿಗಿಯಕ್ ಹೋಗ್ತಿದ್ದೀನಿ. ಅಯ್ಯೋ ಅಲ್ಲೇನೇನೆ ಒಂದ್ 2-3 ಗಂಟೆ ಆಗ್ಬಿಡುತ್ತೆ ನಾನು ಬರೋ ಅಷ್ಟ್ರಲ್ಲಿ. ಹ್ಞೂ, ಇನ್ನೇ ನಿಧಾನಕ್ಕೆ ನಡ್ಕೊಂಡ್ ಬರ್ಬೇಕು ನೋಡ್ ತಾಯಿ, ಅದಕ್ಕೆ ಆಗಲ್ಲ. ಆದ್ರೂನು ಮನಸ್ ತಡಿಯಲ್ಲ, ಏನಾದ್ರೂ ಕೆಲಸ ಮಾಡ್ತಿರ್ಬೇಕು ಅನಿಸ್ತಿರುತ್ತೆ, ಹೋಗ್ತಿದ್ದೀನಿ ಆಟೆಯ. ಹ್ಞೂ, ಬರ್ತೀನಿ ಕಣಿ ಹೇಳಮ್ಮ, ಇನ್ನೇನು ಆರಾಮಾಗಿ ಇರ್ತೀನಿ, ಇನ್ನೇನು ಹೊಲದ್ದು ಕೆಲ್ಸಗಳು ಏನು ಇಲ್ಲ, ಆರಾಮಾಗಿ ಇದೀವಿ. ಬರ್ತೀನಿ ಕಣಿ ಹೇಳು, ನೀನೇ ತಲೆ ಕೆಡಿಸ್ಕೋಬೇಡ.
ಓಹೋ ಗೌರಜ್ಜಿ ಹಂಗಾರೆ ಕಡ್ಡಿ ಸಿಗಿಯಕ್ ಹೋಗ್ತಿದ್ಯೇನಮ್ಮ? ಆ ಅಲ್ಕಣ್ ಗೌರಜ್ಜಿ, ಓ ನಿನ್ ಕೈಲಿ ಆಗಲ್ಲ ಏನಿಲ್ಲ, ನೀನು ಇಲ್ದವೆಲ್ಲ ಮಾಡಕ್ ಹೋಗ್ತೀಯಲ್ಲ ಕಣ್ ಗೌರಜ್ಜಿ ನೀನು. ಆ ಸರಿ ಕಣ, ಆಯ್ತು ಹೋಗ್ ಬರಮ್ಮ ಹಂಗಾರೆ. ಹ್ಞೂ ರಂಗಜ್ಜ ಅಲ್ಲೇ ತೋಟದ ಹತ್ರನೇ ಆಯ್ತಾ?
ಇಲ್ ಕಣ್ಣ ಮಗ, ಇವತ್ತು ನಿಮ್ ರಂಗಜ್ಜ ಇವತ್ತು ಇಲ್ಲಿ ತೋಟದ ಹತ್ರ ಹಸ್ಗಳನ್ನ ಬಿಟ್ಕೊಂಡ್ ಬಂದಿಲ್ ಕಣ್ ಮಗ. ಅಲ್ಲೇ ಹೊಲದ ತಾವ್ಲೆ ಬಿಟ್ಕೊಂಡು ಹೋಗಿದ್ದಾರೆ. ನಾನೇ ಹೇಳ್ದೆ, ಆ ಬದಿ ಮೇಲೆಲ್ಲ ಜಾಸ್ತಿ ಹುಲ್ಲಸ್ರುಗಳು ಹುಲ್ಲೆಲ್ಲ ಜಾಸ್ತಿ ಬೆಳೆದಿದ್ವು, ಹಂಗಾಗಿ ಮೇವು ಜಾಸ್ತಿ ಆಯ್ತು ಕಣಜ. ಒಂದ್ರಿಟು ಹೊಲದ ತಾವ್ಲಾರ ಬಿಟ್ಕೊಂಡು ಹೋಗಿ ಇವತ್ತು ಬಿಸಿಲು ಇಲ್ಲ ಏನಿಲ್ಲ, ಅಲ್ಲೂ ಒಂದ್ ಸ್ವಲ್ಪ ಮೇವೆಲ್ಲ ಚೆನ್ನಾಗಿದಾವೆ, ಮೇವು ಮೇಯ್ಕೊಳ್ಳಿ ಹಸ್ಗಳು ಅಂತ ಅಲ್ಲೇ ಹೇಳ್ದೆ. ಅದಕ್ಕೆ ಇವತ್ತು ತೋಟದ ಹತ್ರ ಬಂದಿಲ್ಲ, ಅಲ್ಲಿ ಹೊಲದ ಹತ್ರನೇ ಬಿಟ್ಕೊಂಡು ಹೋಗಿದ್ದಾರೆ, ಹಸ್ಗಳನ್ನೆಲ್ಲ ಮೇಯಿಸ್ತಿದ್ದಾರೆ, ಅಲ್ಲೇ ಇದ್ದಾರೆ ಹೊಲದ ಹತ್ರ. ನಾನು ಒಂದ್ರಿಟು ಈ ಕಡ್ಡಿ ಗಿಡ್ಡಿ ಒಂದ್ ಸ್ವಲ್ಪ ಪೊರಕೆ ಇಲ್ವಲ್ಲ, ಅದಕ್ಕೋಸ್ಕರ ಕಡ್ಡಿ ಸಿಕ್ಕೊಂಡು ಹೋಗೋಣ ಅಂತ ಬಂದೆ ಕಣ ಮಗ. ಹೆಂಗಿದ್ರು ತೋಟದ ತವಲೆಲ್ಲ ಅಡ್ಡಾಡ್ಕೊಂಡು ನೋಡಂಗೂ ಆಗುತ್ತೆ, ನಂದ್ಗೂನು ಕೆಲಸ ಏನಾರ ಮಾಡಂಗ ಅನ್ಸುತ್ತೆ, ಹೆಂಗ ಪೊರಕೆನೂ ಸಿಗುತ್ತೆ ಕಸ ಗುಡ್ಸೋದಕ್ಕೆ. ಅದಕ್ಕೋಸ್ಕರ ಅತ್ಲಾಗಿ ಎಲ್ಲಾನು ಒಂದೇ ಕೆಲಸ ಆಗ್ಬಿಡುತ್ತಂತ ಅತ್ಲಾಗಿ ಬಂದೆ ಕಣ ಮಗ ನಾನು ತೋಟದ ಹತ್ರ. ಅದಿರ್ಲಿ ಕಣ್ಲ ಮಗ, ನಿನ್ಗೆ ಹೇಳೋದೆ ಮರ್ತು ಬಿಟ್ಟೆ. ಅಲ್ ಕಣ್ಲ ಪಾಪ, ನೀನ್ ತೋಟದ ಹತ್ರ ಈ ಪಾಟಿ ಕೆಲಸ ಮಾಡ್ತಿರ್ತೀಯ. ಈ ಮಳೆಗಾಲದಲ್ಲಿ ಸೊಳ್ಳೆಗಳು ಜಾಸ್ತಿ ಬರ್ತವೆ, ನೀನು ಬರೀ ಮೈ ಇದ್ರಲ್ಲಿ ಇರ್ತೀಯಲ್ಲ ಮಗ, ಏನಾರ ಅಂಗಿ ಹಿಂಗಿ ಏನಾರ ಹಾಕೋಣದಲ್ವಲ್ಲ ಮಗ? ಅಲ್ಲಿ ನೋಡಲಿ, ಬರೀ ಬಾಡಿ ಒಂದ್ ಹಾಕೊಂಡ್ಬಿಟ್ಟು ಹಿಂಗೆಲ್ಲಾನು ಬರೀ ಮೈಲಿ ಇರ್ತೀಯಪ್ಪ, ಹಿಂಗಿರ್ಬಾರ್ದು ಕಣ್ಲ ಮಗ. ಅಲ್ಲೇ ನನ್ನ ಮಾತು ಕೇಳು, ಸೊಳ್ಳೆ ಗಿಳ್ಳೆ ಕಚ್ಬಿಟ್ರೆ ಕಾಯಿಲೆಗಳು ಜಾಸ್ತಿ ಆಗ್ತಾವಂತೆ. ಮೊನ್ನೆ ನಮ್ಮ ಹಾಸ್ಪಿಟಲ್ ಕಡೆಯಿಂದ ಎಲ್ಲ ಬಂದಿದ್ರು ಕಣಪ್ಪ, ಊರಲ್ಲೆಲ್ಲ ಹೇಳ್ತಿದ್ರು, ಆ ಸೊಳ್ಳೆ ಜಾಸ್ತಿ ಕಚ್ಚಿಸ್ಕೋಬಾರ್ದಂತೆ ಸೊಳ್ಳೆಗಳ ಹತ್ರ. ಈ ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾ ಇವೆಲ್ಲ ಕಾಯಿಲೆಗಳಿದಾವ್ ನೋಡು, ಈ ಸೊಳ್ಳೆ ಕಚ್ಚಿರಿ ಅಂತ ಕಣ್ಣ ಮಗ ಬರೋದು. ಹಂಗೆ ಮಳೆಗಾಲದಲ್ಲಿ ಜಾಸ್ತಿ ಸೊಳ್ಳೆಗಳಾಗ್ತಾವಂತೆ. ಮನೆ ಮುಂದೆ ಎಲ್ಲ ಏನಾದ್ರೂ ನೀರ್ ನಿಂತ್ಕೊಂಡ್ರೆ ಜಾಸ್ತಿ ಕೊಚ್ಚೆ ನೀರು ನಿಲ್ಸಕ್ ಹೋಗ್ಬಾರ್ದು ಅಂತೆ. ಹಂಗೆ ಈ ಮನೆ ಅಕ್ಕಪಕ್ಕದಲ್ಲೆಲ್ಲ ನಾವು ಈ ಕಾಯಿ ಚಿಪ್ಪು, ತೆಂಗಿನ ಚಿಪ್ಪು ಇವೆಲ್ಲ ಹೊಡೆದಿರ್ತೀವಿ ನೋಡು, ಅದ್ರಲ್ಲೆಲ್ಲ ನೀರ್ ನಿಲ್ಲಿಸ್ಬೇಡ್ರಿ. ಹಳೆ ಟೈರ್ಗಳು ಅವೆಲ್ಲಾನು ಮನೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಇಡಬಾರ್ದು, ಯಾಕಂದ್ರೆ ಅದ್ರಲ್ಲೆಲ್ಲ ನೀರ್ ತುಂಬ್ಕೊಂಡಿದ್ರೆ ಬಲು ತೊಂದರೆ ಆಗ್ತವೆ. ಸೊಳ್ಳೆಗಳೆಲ್ಲ ಅದ್ರಲ್ಲಿ ಮೊಟ್ಟೆ ಇಟ್ಬಿಟ್ಟು ಸೊಳ್ಳೆಗಳು ಜಾಸ್ತಿ ಆಗ್ಬಿಟ್ಟು ಅವು ಬಂದ್ ನಮ್ಗೆ ಕಚ್ತವೆ, ಕಾಯಿಲೆಗಳಾಗ್ತವೆ. ಹಂಗಾಗಿ ಬಹಳ ಜೋಪಾನಾಗಿರ್ಬೇಕು ಈ ಮಳೆಗಾಲದಲ್ಲಿ. ಹಂಗಂತ ಎಲ್ಲ ಡಾಕ್ಟ್ರುಗಳೆಲ್ಲ ಹೇಳಿ ಹೋಗಿದ್ದಾರೆ. ನೀನ್ ನೋಡಿದ್ರೆ ನೀನು ಬರೀ ಇದ್ರಲ್ಲಿ ಬಾಡಿಲಿ ಬರ್ತೀಯಲ್ಲ ಮಗ, ಅಲ್ಲಿ ಸೊಳ್ಳೆ ಹತ್ರ ಕಚ್ಚಿಸ್ಕೊಂಡು ಹೋಗ್ಬಾರ್ದು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.
ಇಲ್ಲ ಕಣ್ ಗೌರಜ್ಜಿ, ಅಂಗಿ ಹಾಕೊಂಡು ಹೋಗಿದ್ದೆ ನಾನು. ಹ್ಞೂ ಒಂದ್ರಿಟು ಅಲ್ಲಿ ತೋಟದ ಹತ್ರ ಕೆಲಸ ಮಾಡ್ತಿರ್ಬೇಕಾದ್ರೆ ಮಣ್ಣಾಗ್ಬಿಡುತ್ತೆ, ಸೆಕೆ ಬೇರೆ ಜಾಸ್ತಿ ಆಗ್ತಿತ್ತು ಅಂತ ನಾನೇನ್ ಮಾಡ್ಬಿಟ್ಟೆ, ಇದು ನನ್ನ ಅಂಗಿನ ನಾನು ಅಲ್ಲೇ ಬಿಚ್ಚಿ ಆ ಇದ್ರ ಹತ್ರ ಇಟ್ಟಿದ್ದೆ, ತೆಂಗಿನ ಮರದ ಅಡಿಲಿ ಅಲ್ಲೇ ಕೆಳಗಡೆ ಇಟ್ಟಿದ್ದೆ. ಹ್ಞೂ ಬರ್ಬೇಕಾದ್ರೆ ನಾನು ಮರ್ತೆ ಬಂದ್ಬಿಟ್ಟೆ ಕಣ್ ಗೌರಜ್ಜಿ. ಏನ್ ಮಾಡೋಣ, ಇನ್ನೇನು ಆಮೇಕಿಂದ ಹೋಗ್ತೇನಲ್ಲ, ಇನ್ನೇನು ತೋಟದ ಹತ್ರ ಆಮೇಕಿಂದ ಬೇಕಾದ್ರೆ ತಗೊಂಬಂದ್ರೆ ಆಗುತ್ತಂತ ಸುಮ್ಮಕ್ ಬಂದ್ಬಿಟ್ಟೆ ಕಣ್ ಗೌರಜ್ಜಿ. ಇನ್ನೇನ್ ಮಾಡೋಣ, ಹ್ಞೂ ಹೊಟ್ಟೆ ಹಸಿತೈತೆ, ಊಟ ಮಾಡ್ಬೇಕಣ್ ಗೌರಜ್ಜಿ, ಏನ್ ಮಾಡೋಣ? ಹ್ಞೂ ಬೆಳಿಗ್ಗೆ ಬೇರೆ ಒಂದ್ ಈಟೆ ಇಟ್ಟು ತಿಂಡಿ ತಿನ್ಕೊಂಬಂದಿದ್ದು, ಹಂಗಾಗಿ ಹೊಟ್ಟೆ ಹಸ್ದಂಗ ಆಗ್ತೈತೆ. ಅದಕ್ಕೆ ಇಬ್ರಾಳು ಹೋಗ್ತಿದೀವಿ, ಗಂಡ ಹೆಂಡತಿ ಇಬ್ರಾಳು ಬೇಗ ಬೇಗ ಮಂತಾವ. ಹ್ಞೂ ಕೆಲ್ಸಗಳು ಬೇರೆ ಇದಾವ್ ಕಣ್ ಗೌರಜ್ಜಿ, ಏನ್ ಮಾಡೋಣ? ಅಲ್ ಕಣ್ ಗೌರಜ್ಜಿ, ಏನ್ ಗೌರಿ ಹಬ್ಬ ಎಲ್ಲ ಜೋರಾಗಿ ಮಾಡ್ತಿದ್ದೀರಂದಮ್ಮ? ಆ ಬೆಂಗಳೂರಿಗೆ ಹೋಗಿದ್ದಂತೆ? ಆ?
ಕಳ್ಳ ಮಗ, ಬೆಂಗಳೂರಿಗೆ ಹೋಗಿದ್ದೆ. ಇನ್ನೇನು ಅವರು ಹಬ್ಬಕ್ಕೆ ಒಂದೇ ಸಲ ಹೋಗೋಣ ಇರು ಇರು ಅಂತ ಹೇಳಿರು ನಮ್ಮ ಹುಡುಗರು. ನನ್ಗೆ ಯಾಕ ಮನಸ್ಸು ತಡಿಲಿಲ್ಲ ಕಳ್ಳ ಮಗ, ಅಲ್ಲಿ ಇರಕ್ಕಾಗಲ್ಲ ಕಣಪ್ಪ. ಹ್ಞೂ, ಇರಕ್ಕಾಗಲ್ಲ ಅಂದ್ರೆ ಚೆನ್ನಾಗೆಲ್ಲ ನೋಡ್ಕೊಂಡ್ರು. ಆದ್ರೆ ನಾವು ಹಳ್ಳಿ ಜನಗಳು ಇಲ್ಲಿ ಹಳ್ಳಿಲಿ ಕೆಲಸ ಮಾಡಿ ಅಡ್ಡಾಡ್ಕೊಂಡು ಹಿಂಗ್ ತಿರ್ಗಾಡ್ಕೊಂಡು ಹಳ್ಳಿರ ಹತ್ರ ಎಲ್ಲಾರ ಹತ್ರ ನೀನ್ ಹಿಂಗೆಲ್ಲ ಮಾತಾಡ್ಕೊಂಡು ಇರ್ತೀವಿ ನೋಡು. ಅಲ್ಲೆಲ್ಲ ಇರಕ್ಕಾಗಲ್ಲ, ಯಾರು ಪರಿಚಯ ದೋಸ್ತರು ಯಾರು ಇಲ್ಲ ನೋಡು, ಮಾತಾಡಕ್ಕಾಗಲ್ಲ ನಮ್ ಕೈ, ಯಾರ ಕೈಲೂ ಮಾತಾಡ್ಸಕ್ಕಾಗಲ್ಲ ಏನಿಲ್ಲ. ಹ್ಞೂ, ಹಂಗಾಗಿ ನನಗೆ ಒಂಥರ ಹಿಂಸೆ ಆಗೋಗ್ಬಿಡ್ತು. ಅದಕ್ಕೆ ನನಗೆ ಬಿಟ್ಟು ಬರೋಲ್ಲ ಮಗ, ನನ್ನ ಮೊದ್ಲು ನಾನು ಹೋಗ್ಬೇಕು ಊರಿಗೆ ಅಂತ ಹೇಳಿ ನಮ್ಮ ಹುಡುಗಂಗೆಲ್ಲ ನೋಡಂಗಾಗ್ಬಿಡ್ತು. ಅದಕ್ಕೆ ಬಂದ್ಬಿಟ್ಟೆ ಕಣ್ಲ ಮಗ. ಬಿಡ್ಗೌರಜ್ಜಿ, ಇನ್ನೇನು 2-3 ದಿವಸ ಇದ್ದೇ ಬಂದಿದ್ಯಲ್ಲ ಅಜ್ಜಿ, ತಿರ್ಗಾ ಇನ್ನೇನು ಬೇಜಾರ್ ಮಾಡ್ಕೊಂತೀಯ ಕಣ್ ಹೇಳು. ಹ್ಞೂ, ಅದಿರ್ಲಿ ಕಣ್ ಗೌರಜ್ಜಿ, ಗೌರಿ ಹಬ್ಬಕ್ಕೆಲ್ಲ ಎಲ್ಲ ರೆಡಿ ಮಾಡ್ಕೊಂಡ್ರ? ಹ್ಞೂ, ಧೂಳೆಲ್ಲ ತೆಗೆದ್ಬಿಟ್ಟು ನೀವು ನಾಗರ ಪೂಜೆ ಗೌರಿ ಹಬ್ಬಕ್ಕೆ ಅಲ್ವೇನಜ್ಜಿ ಮಾಡೋದು? ಕಣ್ತಾಯಿ, ಹ್ಞೂ, ಎಲ್ಲ ರೆಡಿ ಮಾಡ್ಕೊಂಡಿದೀವೇನೆಲ್ಲ, ಧೂಳೆಲ್ಲ ತೆಗೆದು ಇನ್ನೇನು ಮನೆ ಎಲ್ಲ ಬಣ್ಣ ಎಲ್ಲ ಬಳ್ದು ಎಲ್ಲ ರೆಡಿ ಆಗೈತೆ. ಅದು ಕರೆದ ನಾನು ಬಂದ್ಬಿಟ್ಟೆ. ಹ್ಞೂ, ಪಾಪ ಆ ಹುಡುಗಿ ಒಬ್ಳೆ ಏಟು ಅಂತ ಮಾಡ್ತಾಳೆ ಹೇಳು, ಅದಕ್ಕೋಸ್ಕರ ಅರ್ಧ ಬಂದ್ಬಿಟ್ಟೆ. ಅಲ್ ಕಣ್ ಮಗ, ನಿಮ್ದು ನಾಗರಹಬ್ಬ ಮಾಡೋದು, ನೀವು ನಾಗರ ಪೂಜೆ ಎಲ್ಲ ಮಾಡೋದು ದೀಪಾವಳಿಗೆ ಅಲ್ವಾ? ಹಾ, ನಾವಂದ್ರೆ ಗೌರಿ ಹಬ್ಬಕ್ಕೆ ಮಾಡ್ತೀವಿ, ನೀವು ದೀಪಾವಳಿಗೆ ಮಾಡ್ತೀರಾ, ಕರೆಕ್ಟ್ ಅಲ್ವಾ ಕಣಜಿ? ಹ್ಞೂ, ನಾವು ದೀಪಾವಳಿ ಹಬ್ಬದ ದಿವಸನೇ ಮಾಡೋದು. ಇನ್ನೇನು ಗೌರಿ ಹಬ್ಬಕ್ಕೇನೋ ಅಷ್ಟೇನು ಸುಮ್ಮನೆ ಹಿಂಗೆ ಧೂಳೆಲ್ಲ ತಕೊಂಡು ಸುಮ್ಕಾಕ್ತೀವಿ. ದೀಪಾವಳಿ ಹಬ್ಬಕ್ಕೆ ಇನ್ನೇನು ಮನೆಯಲ್ಲಿ ಮೇಲ್ಗಡೆ ಎಲ್ಲ ಅಟ್ಟದ ಮೇಲಿನೆಲ್ಲ ಧೂಳೆಲ್ಲ ತೆಗೆದು ಒಂದ್ ಸ್ವಲ್ಪ ಬಣ್ಣ ಗಿಣ್ಣ ಎಲ್ಲ ಬಳಸಿ, ಪಾತ್ರೆ ಗೀತ್ರೆ ಎಲ್ಲ ತೊಳೆದು ದೀಪಾವಳಿ ಹಬ್ಬಕ್ಕೆ ನಾವು ನಾಗಪ್ಪ ಮಾಡೋದು. ಹ್ಞೂ, ನನಗೆ ಒತ್ತಾಗ್ಬಿಡುತ್ತೆ ಇವಾಗ. ಕೆಲ್ಸಗಳಿದಾವೆ ತೋಟದ ಹತ್ರ, ತಿರ್ಗಾ ಮಂತ ಬೇರೆ ಹೋಗ್ಬೇಕು. ಅಪ್ಪಿ ತಪ್ಪಿ ನಾನೇನಾದ್ರೂ ಮಳೇಲಿ ಏನಾದ್ರು ಸಿಗಾಕೊಂಡ್ಬಿಟ್ರೆ ನಿಮ್ ರಂಗಜ್ಜ ಆಗ್ಲಿ ಆ ಹುಡುಗಿ ಸರೋಜಮ್ಮ ಕುಮಾರಣ್ಣ ನನಗ್ ಬಿಡ್ತಾರ ಅನ್ಕೊಂಡಿದೀರ, ಬೈತಾರೆ, ನೀನ್ ಯಾರಿಗೆ ಕೇಳಿ ತೋಟದ ಹತ್ರ ಹೋಗಿದ್ದೆ ನೀನು ಹಂಗೆ ಹಿಂಗೆ ಅಂತ. ನಮ್ಮ ಅಜ್ಜ ಅನ್ನೋನು ಈ ಹುಡುಗ ಕುಮಾರಣ್ಣ ಬರೋಷ್ಟಲ್ಲಿ ತಿರ್ಗಾ ಬೇಗ ಕಡ್ಡಿ ಸಿಕ್ಕೊಂಡು ಮಂತ ಹೋಗ್ಬಿಡ್ತೀನಿ. ಹ್ಞೂ, ಇಲ್ಲಾಂದ್ರೆ ಆ ಹುಡುಗಿ ಮೇಲೆ ರೇಗಾಡ್ತಾರೆ, ನೀ ಅಮ್ಮಂಗ್ ಹುಷಾರಿರಲ್ಲ ಏನಿಲ್ಲ, ತೋಟದ ಹತ್ರ ಯಾಕೆ ಕಳ್ಸಕ್ ಹೋದೆ ನೀನು ಹಂಗೆ ಹಿಂಗೆ ಅಂತ ಆ ಹುಡುಗ ಕೋಪ ಮಾಡ್ಕೊಳ್ತಾನೆ. ಹ್ಞೂ, ಬೇಗ ಹೋಗಿ ರಪ್ಪನೋಗಿ ರಪ್ಪನ್ ಬರ್ಬೇಕು. ಮಂತ ಹೋಗ್ಬೇಕು. ಹೋಗ್ರಪ್ಪ ನೀವು, ಊಟ ಬೇರೆ ಮಾಡ್ಬೇಕಂತ ಹೇಳ್ತಿದ್ರ, ನಾನು ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ ಬೇಗ. ಸರಿ ಕಣ್ ಗೌರಜ್ಜಿ, ಆಯ್ತು ಹೋಗ್ಬಾ. ಹ್ಞೂ, ಇನ್ನೇನ್ ಕಡ್ಡಿ ಎಲ್ಲ ಸಿಗದಾಯ್ತು, ಒಂದ್ ಈಟೆ ಈಟ್ ಐತೆ. ಹ್ಞೂ, ಇದೊಂದು ಸೋಗೆ ಗರಿನ ಅತ್ಲಾಗಿ ಸಿಗದ್ಬಿಟ್ಟು ಹ್ಞೂ ಇನ್ನೊಂದು ಈಟೆ ಈಟ್ ಸಿಗುತ್ತೆ, ಮುಗಿಸ್ಕೊಂಡು ಹೋಗ್ಬಿಡೋಣ ಅತ್ಲಾಗಿ. ಹ್ಞೂ, ಇನ್ನೇನು ಮಂತ ಹೋಗೋಣ, ಅಲ್ಲೇ ಒತ್ತಾಯ್ತಾ ಬೇರೆ ಬಂತು. ಈಟತ್ತರ್ಗು ನಾನು ಮಂತವಿಂದ ಬರ್ಬೇಕಾದ್ರೆ ಬಿಸ್ಲಿದ್ದಿದ್ದು ಅಲೆ ಅಲೆ ಮಳೆ ಶುರು ಆಗಂಗ ಆಗ್ತೈತಲ್ಲ, ಮೋಡ ಆಗ್ಬಿಟ್ಟು ತೋಟ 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 ಅಲೆ ಅನಗ್ತೈತೆ, ಒತ್ತು ಬೇರೆ ಆಗೋಯ್ತು. ಅವಜ್ಜ ಏನಾರು ಮಂತ ಹೋಗ್ಬಿಟ್ರೆ ಸುಮ್ಕೆ ಆ ಹುಡುಗಿ ಮೇಲೆ ನನ್ನ ಮೇಲೆ ರೇಗಾಡುತ್ತೆ ಇವಾಗ. ಹ್ಞೂ, ನಾನು ಅದ್ರಲ್ಲೂ ತೋಟದ ಹತ್ರ ಬಂದ್ಬಿಟ್ಟು ಇಲ್ಲಿ ತೋಟದ ಹತ್ರ ಎಲ್ಲ ಬಂದಿದ್ದೀನಿ, ಹಿಂಗೆಲ್ಲ ಕೆಲಸ ಮಾಡ್ತಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಅವಜ್ಜ ಇನ್ನೇನು ನನ್ನ ಮೇಲೆ ರೇಗಾಡುತ್ತೆ ಸುಮ್ಕೆ. ಬೇಗ ಹೋಗ್ಬಿಡೋಣ ಅತ್ಲಾಗಿ. ಹ್ಞೂ, ನಮ್ಮ ಕುಮಾರಣ್ಣನೂ ನಮ್ಮ ಅಜ್ಜ ಮಂತ ಬರೋಷ್ಟಕ್ಕಿಂತ ಮುಂಚೆ ನಾನು ಬೇಗ ಹೋಗ್ಬಿಡ್ಬೇಕು.
ಓಹೋಹೋ, ನಮ್ಮ ಅತ್ತಿಗೆ ಇಲ್ಲೇ ಇದಾರೆ. ಹಾ, ಏನ್ ಅತ್ಗೆ ಕಡ್ಡಿ ಸಿಗಿತಿದ್ದೀರನ್ರಿ?
ಇಲ್ಲ ಪಾಪ ಬೋರಪ್ಪ, ಇನ್ನೇನಪ್ಪ ಮಾಡೋಣ? ಓ ಮಂತವ್ಳು ನನಗೂ ಕೆಲಸ ಇರಲ್ಲ ಏನಿಲ್ಲ, ಅದಕ್ಕೋಸ್ಕರ ಅಲ್ಲಿ ಮಂತವ ಕಸ ಗುಡ್ಸಕ್ಕೆ ಒಂದು ಪೊರ್ಕೆ ಇರಲ್ಲ, ಎಲ್ಲ ತುಂಡಾಗಿದ್ದು, ತುಂಡ ತುಂಡ ಆಗ್ಬಿಟ್ಟಿದ್ದು ಪೊರ್ಕೆಗಳು. ಅದಕ್ಕೋಸ್ಕರ ಮೋಟ ಪೊರ್ಕೆಗಳಿಂದ ಕಸ ಗುಡಿಸ್ಬಾರ್ದು. ಕಸ ಗುಡ್ಸಕ್ಕೂ ಆಗ್ತಿರಲ್ಲ, ಹಿಂಸೆ ಆಗೋದು. ಅದಕ್ಕೋಸ್ಕರ ಬಂದ್ಬಿಟ್ಟು ಇನ್ನೇನ್ ಮಾಡೋಣ ಹೇಳು. ಕಡ್ಡಿ ಸಿಕ್ಕೊಂಡು ಪೊರ್ಕೆ ಮಾಡ್ಕೊಂಡು ಹೋಗೋಣ ಅಂತ ಬಂದೆ ಕಂಡ್ಲ ಮಗ, ಇನ್ನೇನ್ ಮಾಡೋಣ ಹೇಳಪ್ಪ. ನೀನೆಲ್ಲಿ ತೋಟ ಬಂದಿದ್ದೇನಪ್ಪ? ಏನ್ ಹಸ್ಗುಳ್ನ ಬಿಡ್ಕೊಂಡ್ ಬಂದಿದ್ದೇನು?
ಹ್ಞೂ ಕಣತ್ಗೆ, ಓ ಹಸ್ಗಳನ್ನೆಲ್ಲ ಬಿಟ್ಕೊಂಬಂದಿದ್ದೆ, ಮೇವು ತಿಂತಿದ್ದಾವೆ, ಇನ್ನೇನು ಮಂತ ಹೋಗೋಣಂತ ಹೋಗ್ತಿದ್ದೆ, ಅದಕ್ಕೆ ನೀವು ಕಾಣಿಸಿರಲ್ಲ. ಅಣ್ಣ ಯಾಕ ಬೆಳಿಗ್ಗೆಯಿಂದನೂ ಈ ಕಡೆ ಏನು ಕಾಣಿಸ್ತಿಲ್ಲಪ್ಪ, ಅದಕ್ಕೋಸ್ಕರ ಇನ್ನೇನು ಮಾಡೋಣ ಹೇಳು. ಅದಕ್ಕೆ ಇಲ್ಲಿ ಯಾರೋ ತೋಟದ ಹತ್ರ ಇದಾರಲ್ಲ, ಅಲ್ಲ ಕುಂತಿದಾರಲ್ಲ ಅಂತ ಇನ್ನೇನು ನೀವೇ ಕುಂತಿರ್ತೀರಾ ಅಂದ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣತ್ಗೆ. ಅಲ್ಕಣತ್ಗೆ, ಅಣ್ಣ ಎತ್ಲಾಗ ಹೋಗಿದ್ದಾನೆ, ಕಾಣಿಸ್ತಾನೆ ಇಲ್ಲ. ಆ ಎಲ್ಲಿ ಇವತ್ತು ಹಸ್ಗುಳ್ನ ಬಿಟ್ಕೊಂಡು ಬಂದಿಲ್ಲ, ಹಸ್ಗಳು ಕಾಣಿಸ್ತಿಲ್ಲ ಏನಿಲ್ಲ ತೋಟದ ಹತ್ರ, ನೀವು ಒಬ್ರೇ ಬಂದಿದ್ದೀರನ್ರಿ?
ಕಂಡ್ಲ ಮಗ, ನಾನು ಒಬ್ಳೆ ಬಂದಿದ್ದೀನಿ. ಓ ಇವತ್ತು ನಿಮ್ಮ ಅಣ್ಣ ಈ ಕಡೆ ನಮ್ದು ಈ ಹೊಲದ ಹತ್ರ ಬಿಟ್ಕೊಂಡು ಹೋಗಿದ್ದ ಕಣಪ್ಪ, ರಾಗಿ ಹೊಲದ ಹತ್ರ ಅಲ್ಲೆಲ್ಲ ಮೇವು ಜಾಸ್ತಿ ಇದ್ದು ಬದಿ ಮೇಲೆಲ್ಲ, ಅದಕ್ಕೋಸ್ಕರ ಅಲ್ಲೇನೆ ಮೇವಿದಾವಲ್ಲ ಹಸ್ಗಳೆಲ್ಲ ಅಲ್ಲೇ ಬಿಟ್ಕೊಂಡು ಹೋಗ್ತೀನಿ ಇವತ್ತು, ಮೇವಿದಾವೆ ಅಲ್ಲೇ ಮೇಯಿಸ್ತೀನಿ ಅಂತ ನಿಮ್ಮ ಅಣ್ಣ ಅಲ್ಲೇ ಹೋಗಿದಾರ ಕಣಪ್ಪ. ಅದಕ್ಕೆ ನಾನು ತೋಟ ನೋಡಂಗೂ ಆಗುತ್ತೆ, ಒಂದ್ ಸ್ವಲ್ಪ ಕೆಲಸ ಮಾಡ್ಕೊಂಡು ಹೋಗಂಗೂ ಆಗುತ್ತಂತ ತೋಟದ ಹತ್ರ ಬಂದಿದ್ದೀನಿ.
ಓಹೋ, ಅಣ್ಣ ಇವತ್ತು ಅಲ್ಲಿ ಹೊಲದ ಹತ್ರ ಹೋಗಿದಾರಂದ್ರೆ ಹಂಗಾರೆ, ಅದಕ್ಕೆ ಮತ್ತೆ ಬೆಳಿಗ್ಗೆಯಿಂದಾನು ಕಾಣಿಸ್ತಿಲ್ಲ. ನಾನು ಎಲ್ಲಿ ಹಸ್ಗಳು ಕಾಣಿಸ್ತಿಲ್ವಲ್ಲ, ಹ್ಞೂ ಹಸ್ಗಳು ಕಾಣಿಸ್ತಿಲ್ಲ, ಈ ಕಡೆ ಅಣ್ಣನೂ ಕಾಣಿಸ್ತಿಲ್ವಲ್ಲ, ಅದ್ ಎತ್ಲಾಗ ಹೋಗಿದಾರೆ ಇವತ್ತು. ಆದ್ರೂ ಅನ್ಕಂಡೆ ನಾನು, ಹ್ಞೂ ಸಾಮಾನ್ಯಕ್ಕೆ ಇನ್ನೇನು ಹೊಲದ ಕಡೆ ಎಲ್ಲಾರು ಹಸ್ಗಳನ್ನೆಲ್ಲ ಬಿಟ್ಕೊಂಡು ಹೋಗಿರ್ಬೇಕು, ಅದಕ್ಕೆ ಇವತ್ತು ಅಣ್ಣ ಕಾಣಿಸ್ತಿಲ್ಲ ಅನ್ಕಂಡೆ. ಹಂಗೆ ಆಗೈತ್ ನೋಡ್ರಿ. ಹ್ಞೂ ಸರಿ ಕಣ ಅದಕ್ಕೆ ಆಯ್ತು. ಹ್ಞೂ ಅದಕ್ಕೆ ಅಲ್ಲೇ ಒತ್ತಾಯ್ತಾ ಬೇರೆ ಬಂತು, ಜಾಸ್ತಿ ಹೊತ್ತು ಇಲ್ಲೇ ಕುತ್ಕೊಳಕ್ ಹೋಗ್ಬೇಡ್ರಿ ನೀವು, ಅಣ್ಣನೂ ಇಲ್ಲ ಏನಿಲ್ಲ, ಬೇಗ ಬಂದ್ಬಿಡ್ರಿ ಅತ್ಲಾಗಿ. ಹ್ಞೂ ಆ ಸೊಳ್ಳೆ ಗಿಳ್ಳೆ ಎಲ್ಲ ಈ ಕಡೆ ಎಲ್ಲ ಜಾಸ್ತಿ ಜನಗಳು ಓಡಾಡಲ್ಲ ಏನಿಲ್ಲ, ಮತ್ತೆ ನಿಮ್ಗೆ ಕಾಲಾಗಲ್ಲ ಏನಿಲ್ಲ, ಸೊಳ್ಳೆಗಳು ಕಾಟ ಬೇರೆ ಜಾಸ್ತಿ. ಹ್ಞೂ ರಪ್ಪ ಬೇಗ ಬಂದ್ಬಿಡ್ರಿ. ಹಾಂ
ಸರಿ ಕಣ ಮಗ, ಆಯ್ತು, ಬರ್ತೀನಿ ಕಣೆ ಹೇಳಪ್ಪ. ಇನ್ನೇನ್ ಕೆಲಸ ಎಲ್ಲ ಮುಗೀತು, ಒಂದ್ ಈಟ ಈಟ ಐತೆ. ಈ ಗರಿ ಅದ್ಲಾಗೆ ಈ ಸೋಗೆ ಗರಿ ಒಂದ್ ಈಟ ಈಟ ಐತೆ, ಅದನ್ನ ಮುಗಿಸ್ಕೊಂಡತ್ಲಾಗೆ ಪರ್ಕೆ ಮಾಡ್ಕೊಂಡ್ ಬರ್ತೀನಿ. ನಡಿಯಪ್ಪ ಇನ್ನೇನು. ನೀನು ಮಂತ ಹೋಗ್ತಿದ್ಯಾ ಅನ್ನು?
ಕಣದ್ಕೆ ಮಂತಾವ್ಲೆ ಹೋಗ್ತಿರೋದು, ಇನ್ನೇನ್ ಮಾಡೋಣ ಹೇಳ್ರಿ. ಅಲ್ಲೇ ಮಳೆ ಬೇರೆ ಶುರು ಆಗಂಗ ಆಯ್ತೈತೆ, ಮತ್ತೆ ಮಳೆಲಿ ನೆಂದೋಗಕ್ಕಾಗಲ್ಲ ಏನಿಲ್ಲ. ಹ್ಞೂ ಯಾಕ ಒಂದ್ 2-3 ದಿವಸದಿಂದ ಮಳೇಲಿ ನೆಂದಿರೋದಕ್ಕೂ ಅದಕ್ಕೂ ನನಗೆ ಯಾಕ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ, ಜಾಸ್ತಿ ಮಳೇಲಿ ನೆನೆಯಂಗಿಲ್ಲ ಏನಿಲ್ಲ, ಬೇಗ ಹೋಗೋಣಂತ ಹೋಗ್ತಿದ್ದೀನಿ. ಹ್ಞೂ.
ಹಂಗಾರೆ ಸರಿ ಕಣ, ಆಯ್ತು ನಡಿಯಪ್ಪ. ಜಾಸ್ತಿ ಮಳೆಲೆಲ್ಲ ನೆನೆಯಕ್ ಹೋಗ್ಬೇಡ, ನಡಿ ನಡಿ. ಇನ್ನೇನ್ ಆಯ್ತು, ಕಡ್ಡಿ ಎಲ್ಲ ಸಿಗದು ಇನ್ನೇನು ಪರ್ಕೆ ಮಾಡ್ಕೊಂಡ್ ಆಯ್ತು, ಇನ್ನೇನು ಹೋಗೋಣ ಮಂತಾವ. ನನಗೂ ಒತ್ತಾಯ್ತಾ ಬೇರೆ ಬಂತು, ಇನ್ನೇನು ಇಲ್ಲಿ ಕೂತ್ಕೊಂಡು ಇನ್ನೇನು ಮಾಡೋಣ ಹೇಳ್ರಿ.
ಮಳೆ ಬರೋ ಬೇರೆ ಆಗ್ತೈತೆ, ಈ ಒತ್ತೆ ನೋಡಿದ್ರೆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನಪ್ಪ ಮಾಡೋದು ಇವಾಗ? ಮಾವ ಅಲ್ಲ ಬಂದೈತೆ, ಅವಾಗ್ಲಿಂದ ನಾನು ಕೇಳ್ತೈತೆ, ನಿಮ್ಮ ಅತ್ತೆ ಎತ್ಲಾಗ ಹೋಗೈತಮ್ಮ ನಿಮ್ಮ ಅತ್ತೆ ಅಂತ. ನಾನು ಆ ಕೆಲಸ ಮಾಡ್ತಿದ್ದೀನಿ ಈ ಕೆಲಸ ಮಾಡ್ತಿದ್ದೀನಿ ಅಂತ ಏನು ಮಾತಾಡ್ಸಂಗೆ ತಳ್ಕೊಂಡು ಹೋಗ್ತಿದ್ದೀನಿ. ಏನಾದ್ರೂ ಇವತ್ತೇನಾದ್ರೂ ತೋಟದ ಹತ್ರ ಹೋಗಿರೋದು ವಿಚಾರ ಏನಾದ್ರು ನಮ್ಮ ಮಾಮಂಗ್ ಗೊತ್ತಾಗ್ಬೇಕಲ್ಲ. ಮೊದ್ಲೇ ಏನೇನೆ ರಾತ್ರಿ ಎಲ್ಲ ಕಾಲ್ ನೋವು ಅಂತ ಅರ್ಧ ನಿದ್ದೆ ಮಾಡಿಲ್ಲ ನಮ್ಮ ಅತ್ತೆ. ಅಯ್ಯೋ ಅನ್ಕೊಂಡು ಏನೇನೋ ಔಷಧಿ ಎಲ್ಲ ಹಚ್ಕೊಂಡು ರಾತ್ರಿ ಎಲ್ಲ ಕುಂತಿದ್ದೆ ಕುಂತೈತೆ. ಅದಕ್ಕೂ ಅದಕ್ಕೂ ಇವತ್ತು ಮಾಮ ಮಾತ್ರ ಸಖತ್ ರೇಗಾಡುತ್ತೆ. ನಾನು ಹೇಳ್ದೆ ಬೇಡ ಕಣತೆ ಬೇಡ ಕಣತೆ, ಹೋಗ್ಬೇಡ್ರಿ, ಕಡ್ಡಿ ಇದು ಪರ್ಕೆ ಬೇಕಾದ್ರೆ ನಾನೇ ಹೋಗಿ ಕಡ್ಡಿ ಸಿಕ್ಕೊಂಡು ಪರ್ಕೆ ಮಾಡ್ಕೊಂಡ್ ಬರ್ತೀನಿ ಕಣತೆ ಪುರ್ಸತ್ತಾದಾಗ ಅಂತ ಹೇಳಿರು. ನನ್ನ ಮಾತು ಕೇಳಿಲ್ಲ, ಹೋಗೋದೇನೋ ಹೋಗ್ಬಿಟ್ರಿ. ಇವಾಗ ಅತ್ತೆ ಏನಾದ್ರೂ ತೋಟದ ಹತ್ರ ಹೋಗಿರೋ ವಿಚಾರ ನನ್ಗೆ ಮಾಮಂಗೂ ಗೊತ್ತಾಯ್ತು ಅಂದ್ರೆ ನನ್ನ ಮೇಲೆ ಸುಮ್ಕೆ ಈ ಮಾಮ ರೇಗಾಡುತ್ತೆ. ಛತ್ರಿನಾರು ತಗೊಂಡು ಹೋಗ್ರಿ ಅತ್ತೆ, ಇನ್ನೇನು ಹೋಗೋದ್ ಹೋಗ್ತಿದ್ರ ಮಳೆ ಗಿಳೆ ಬಂದದ್ದು ಆ ಕಡೆಯಿಂದ ಬರ್ಬೇಕಾದ್ರೆ ಛತ್ರಿ ಹಾಕೊಂಡ್ ಬರೀರಂತೆ ಅಂತ ಹೇಳಿದ್ರೆ, ಇಲ್ ಕಣಮ್ಮ ಇನ್ನೇನು ಹೋಗಿ ಹಿಂಗ್ ಬಂದ್ಬಿಡ್ತೀವಿ ಸುಮ್ಕಿರುವ, ಅದೆಷ್ಟೊತ್ತಾಗುತ್ತೆ, ಮಳೆ ಬೈಲ್ಲ ಏನಿಲ್ಲ, ಇವತ್ತು ಬಿಸ್ಲೈತೆ ಅಂತ ಹೇಳ್ಬಿಟ್ಟು ಅಲ್ಲೇ ಮೋಡ ಹಾಕ್ ಕುಂತೈತೆ, ತಟ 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 ನೀರ್ ಬೇರೆ ಅನಕ್ತೈತೆ. ಏನ್ ಮಾಡ್ತಿದಾರಂತ ಕಾಣೋಣ ಇವಾಗ, ಎಲ್ಲ ಅಂತ ಹುಡ್ಕೊಂಡು ಹೋಗೋಣ, ಇಲ್ಲ ಬೇಗ ನಾನೇ ಹತ್ರ ಹೋಗಿ ಅರ್ಧ ದಾರಿನೇನಾರ ಬರ್ತಿದ್ರೆ ಹೋಗಿ ಛತ್ರಿ ಹಾಕೊಂಡ್ ಕರ್ಕೊಂಡ್ ಬರ್ತೀನಿ. ಮಳೆಯಲ್ಲಿ ನೆನ್ಕೊಂಡಿತೀರ, ಕಾಯಿಲೆ ಗೀಲೆ ಬಿದ್ದವ್ರು ಮತ್ತೆ ಇನ್ನೇನ್ ಮಾಡೋಣ.
ಇದ್ಯಾಕೆ ಎಲ್ಲ ಹೋಗ್ತಿರಂಗಿದ್ಯಾ ಛತ್ರಿ ತಗೊಂಡು? ಹಾ, ಎಲ್ಲಿ ಹೋಗ್ತಿರೋದು?
ಎಲ್ಲೂ ಇಲ್ಲ ರೀ, ಇಲ್ಲೇ ಒಂದ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗ್ತಿದ್ದೀನಿ.
ಕೆಲ್ಸ ಇತ್ತು ಅಂತ ಹೋಗ್ತಿದ್ಯಾ? ಅಲ್ಕಣೆ, ಎಲ್ಲಿ ತೋಟತಾ ಹೋಗ್ತಿದ್ಯಾ ಹೊಲ್ತಾ ಹೋಗ್ತಿದ್ಯಾ ಕರೆಕ್ಟಾಗಿ ಹೇಳು ನೀನು. ಹ್ಞೂ, ಛತ್ರಿ ತಗೊಂಡು ಹೋಗ್ತಿದ್ಯಾ ಅಂದ್ರೆ ಇಲ್ಲೇ ಎಲ್ಲ ತೋಟತಾವಲ್ಲ ಎಲ್ಲ ಹೋಗ್ತಿದ್ಯಾ ಅನ್ಸುತ್ತೆ. ಹ್ಞೂ, ಯಾರು ಹೋಗಿದ್ದಾರೆ ತೋಟದ ಹತ್ರ ಇವಾಗ?
ಏನ್ ಮಾಡೋಣ ಇವಾಗ? ಅತ್ತೆ ತೋಟುತ್ತಾ ಹೋಗಿದಾರ್ ಕಣ್ರಿ ಅಂತ ಹೇಳಿದ್ರೆ ಇವರು ರೇಗಾಡ್ತಾರೆ ಇವಾಗ. ನನ್ ಮೇಲೂ ಬೇಜಾರ್ ಮಾಡ್ಕೊಂತಾರೆ, ಅತ್ತೆ ಮೇಲೂ ಬೇಜಾರ್ ಮಾಡ್ಕೊಂತಾರೆ. ಹೇಳಿದ್ರು ನೀನ್ ಯಾಕೆ ಕೆಲ್ಸಕ್ಕೆ ಹೋಗಿದ್ದೆ ಅಮ್ಮಂಗೆ ಅಂತ. ಏನ್ ಮಾಡೋಣಂತ ಒಂದು ಗೊತ್ತಾಗಲ್ವಲ್ಲ. ಈ ಅತ್ತೆ ಮಾಡೋಗೋದು ಒಂದೊಂದ್ ಎರಡೆರಡು ಕೆಲಸ ಅಲ್ಲ, ನನಗ್ ಸಿಗಾಕ್ಸ್ಬಿಟ್ಟು ಹೋಗ್ಬಿಡ್ತಾರೆ. ನನ್ಗೆ ಈ ಕಡೆ ಹೇಳಕ್ಕೂ ಆಗಲ್ಲ ಬಿಡಕ್ಕೂ ಆಗಲ್ಲ, ಒಳ್ಳೆ ಹಿಂಸೆ ಮಾಡುತ್ತೆ. ಏನ್ ಮಾಡೋಣ? ಅಲ್ಲಂತೂ ಮಾಮಂಗೆ ಏನೇನೋ ಸುಳ್ಳು ಹೇಳ್ಬಿಟ್ಟು ಸಮಜಾಯಿಸಿ ಬಂದಿದ್ದೀನಿ. ಅಲ್ಲ ಇವ್ರು ಬೇರೆ ಇಲ್ಲಿ ದಾರಿ ಮಧ್ಯದಲ್ಲೇ ಸಿಕ್ಕಿರಿ ಇವಾಗ. ಇವ್ರಿಗೆ ಏನಂತ ಹೇಳ್ದ, ನನ್ಗೇನಾಗ್ಬೇಕಾಯ್ತೆ ಹೇಳ್ಬಿಡ್ತೀನಿ ಅತ್ಲಾಗಿ. ಸುಮ್ಕೆ ಇವ್ರಿಗೆ ಗೊತ್ತಾದ್ಮೇಲೆ ಸುಮ್ಕೆ ನನ್ ಮೇಲೆ ರೇಗಾಡೋದು ಬೇಡ, ಹೇಳ್ತೀನಿ ಒಂದ್ ಮಾತು.
ಏನೇ ಯಾಕೆ ಏನೋ ಮನ್ಸಲ್ಲೇ ಏನೋ ಒಬ್ಳೆ ಏನೋ ಮಾತಾಡ್ಕೊಂತಿದ್ಯಾ? ಯಾಕೆ ಏನಾಯ್ತೆ? ಏನಾರ ಸಮಸ್ಯೆ ಏನಾರ ಆಗೈತೇನೆ? ಏನಾಯ್ತು ಹೇಳಿ? ಆ, ಏನ್ ಪಾಪಂಗ್ ಹುಡ್ಕೊಂಡು ಹೋಗ್ತಿದ್ಯೇನೆ?
ಪಾಪ ಏನ್ ಎಲ್ಲೂ ಏನು ಹೋಗಿಲ್ಲ, ಇವತ್ತೇ ಇದ್ದವ್ರು ಸುಮ್ಕಾರ ಇರಲ್ಲ ಕಣ್ರಿ. ತೋಟದ ಹತ್ರ ಹೋಗ್ ಬರ್ತೀನಿ, ಹೋಗ್ಬಿಟ್ಟು ಒಂದ್ ಸ್ವಲ್ಪ ಕಡ್ಡಿ ಸಿಕ್ಕೊಂಡು ಪರ್ಕೆ ಮಾಡ್ಕೊಂಡ್ ಬರ್ತೀನಿ ಸೋಗೆ ಗರಿ ಎಲ್ಲ ಇದಾವೆ ಬೇಕಾದಷ್ಟು ಅಂತ ಹೋಗಿ ಬ್ಯಾಡ ಕಣತೆ ಬ್ಯಾಡ ಕಣಂತೆ ಅಂತ ನಾನು ಹೇಳ್ದೆ ಕಣ್ರಿ. ಆದ್ರೂ ಇವತ್ತೇ ನನ್ನ ಮಾತೇ ಕೇಳಂಗಿಲ್ಲ. ನನ್ನ ಮಾತು ಕೇಳಿಲ್ಲ. ಕಡ್ಡಿ ಸಿಗಬೇಕು ನಾನು ಅಂತ ಹೋಗ್ಬಿಟ್ರು. ಕಡ್ಡಿ ಸಿಕ್ಕೊಂಡು ಬರ್ತೀನಿ ಸುಮ್ಕಿರಮ್ಮ, ಏನು ಆಗಲ್ಲ ಅಂತ ಹೋದ್ರು. ಯಾಕೆ ಈಟತ್ತಾದ್ರೂ ಬಂದಿಲ್ಲ ಕಣ್ರಿ. ನಾನು ಆಗ್ಲೇ ಹೇಳಿದೀನಿ, ಅಪ್ಪ ಮಾವ ಬೈತಾರೆ ಬೇಗ ಬರ್ರಿ ಅತ್ತೆ ಹೋಗಿ ತೋಟದ ಹತ್ರ ಹೋಗೋದು ಹೋಗ್ತೀರಾ, ರಪ್ಪನ್ ಬಂದ್ಬಿಡ್ರಿ ಮಾವ ಬರೋ ಅಷ್ಟ್ರಲ್ಲಿ ಅಂತ ಹೇಳಿರುನು ಈಟತ್ತಾದ್ರೂ ಬಂದಿಲ್ಲ. ಅಲ್ಲೇ ಮಳೆ ಬೇರೆ ಬೇರೆ ಬರಂಗ ಆಗ್ತೈತೆ, ಮೋಡ ಬೇರೆ ಆಗ್ತೈತೆ. ಮಳೆ ಬಂದ್ಬಿಟ್ರೆ ಇವತ್ತೇ ಜೋರಾಗಿ ಬೇರೆ ನಡ್ಕೊಂಡ್ ಬರಕ್ಕಾಗಲ್ಲ, ಏನಿಲ್ಲ, ಕಾಲ್ ನೋವು ಬೇರೆ. ಅದಕ್ಕೋಸ್ಕರ ನಾನೇ ಛತ್ರಿ ತಗೊಂಡು ಹೋಗ್ತಿದೀನಿ. ಮತ್ತೆ ತಿರ್ಗಾ ಮಳೆಯಲ್ಲಿ ನೆಂದ್ ಬಂದ್ರೆ ಸುಮ್ಕೆ ನನಗೆ ಒಂಥರ ಆಗುತ್ ಕಣ್ರಿ. ಆ ವಯಸ್ಸಾದಿನ ಕಾಲಕ್ಕೆ ಇವತ್ತೆ ಸುಮ್ಕಾರು ಇರಲ್ಲ ಏನಿಲ್ಲ. ಏನ್ ಮಾಡೋಣ ಹೇಳ್ರಿ, ನೀವೇ ಒಂದ್ ರೀತಿ ಹೇಳೋದಲ್ವಾ?
ಓಹೋ, ಅದಕ್ಕೆ ಅನ್ನಮ್ಮ ನೀನು ಅವಾಗ್ಲಿಂದಾನು ನಾನು ಅಷ್ಟೊಂದೆಲ್ಲ ಕೇಳಿದ್ರು ನೀನು ಎಲ್ಲಿ ಹೋಗ್ತಿದ್ಯಾ ಅಂದ್ರೆ ಹೇಳೋಣ ಬಿಡೋಣ ಹೇಳೋಣ ಬಿಡೋಣ ಅಂತ ಮನ್ಸಲ್ಲ ನೀನು ಒಬ್ಳೆ ಏನೇನೋ ಯೋಚನೆ ಮಾಡ್ಕೊಂಡು ನಿಂತಿದ್ದು. ಅಲ್ಕಣೆ, ನಾನು ಹೇಳಿದೀನಿ ತಾನೇ ನಿನಗೆ, ಆ ಅಮ್ಮ ಮೊದ್ಲಿಂದಾನು ಕೆಲಸ ಮಾಡಿ ಮಾಡಿ ರೂಢಿ ಆಗಿರೋದು. ಯಾರು ಬೇರೆ ಯಾರು ಕೆಲಸ ಮಾಡ್ತಿದ್ರೆ ನೋಡಕ್ ಸುಮ್ನೆ ಅಂತೂ ಕುತ್ಕೊಳಲ್ಲ, ಏನಾದ್ರೂ ಕೆಲಸ ಮಾಡ್ತಿರ್ಬೇಕನ್ಸುತ್ತೆ. ಹ್ಞೂ, ಮೊದ್ಲಿಂದಾನು ಅಷ್ಟೇ ಅವರು. ಇವಾಗೇನಾದ್ರೂ ವಯಸ್ಸಾಯ್ತಾ ಬೇರೆ ಬಂತು, ನಾವೆಲ್ಲ ಚೆನ್ನಾಗಿ ದುಡಿತಿದೀವಿ, ಇವಾಗ್ಲಾದ್ರೂ ಒಂದ್ ರೇಟು ಆರಾಮಾಗಿ ಕೂತ್ಕೊಳ್ಳಿ ಆರಾಮಾಗಿ ಇರ್ಲಿ ಅಂತ ಹೇಳಿದ್ರೆ ಈ ಅಪ್ಪ ಅಂತೂ ಮೊದ್ಲೇ ಕೂತ್ಕೊಳಲ್ಲ. ಈ ಅಮ್ಮ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ತಿರ್ಗಾನು ಈಗ ಮಾಡ್ಕೊಂಡ್ ಬರುತ್ತಲ್ಲ, ಏನ್ ಮಾಡೋಣ ಇವಾಗ? ಆ ನೀನ್ಗಾದ್ರೂ ಜ್ಞಾನ ಬೇಡವೇನೆ? ನೀನಾದ್ರೂ ಹೇಳ್ಬೇಕಿತ್ತಾನೆ, ಅವ್ರು ಬೈತಾರೆ ಸುಮ್ಕಿರ್ರಿ ಅತ್ತೆ, ಎಲ್ಲೂ ಹೋಗೋದ್ ಬೇಡ ಅಂತ. ನೀನು ಅಂದೆ ಹಂಗೆ ಕಣ್ ಹೇಳು, ಹೋಗ್ ಬರ್ರಿ ಅತ್ತೆ ಇನ್ನೇನಂತ ಸುಮ್ ಕಳ್ಸಿದ್ಯಾ. ಆ ಸರಿ ಸರಿ ಆಯ್ತು, ಇವಾಗ ನಂದಿರ್ಲಿ, ಅಪ್ಪ ಹೆಂಗ್ ಗೊತ್ತಿಲ್ಲ, ಹೆಂಗಿದ್ರು ಸುಮ್ಕೆ ಅಪ್ಪ ಇನ್ ಮುಂದೆ ಗೊತ್ತಾಗ್ಬಿಟ್ರೆ ಸುಮ್ಕೆ ರೇಗಾಡುತ್ತೆ, ಹ್ಞೂ ಬೈಯುತ್ತೆ ಅಮ್ಮಂಗೆ. ಒಂದ್ ಕೆಲ್ಸ ಮಾಡುವ, ನಾನು ಏನಾರ ಹೇಳ್ಬಿಟ್ಟು ಸುಮ್ಮ ಆಗಿಸ್ತೀನಿ, ಇಲ್ಲ ಎಲ್ಲ ಹೋಗೈತೆ ಅಮ್ಮ ಅಂತ. ನೀನು ಹೋಗ್ಬಿಟ್ಟು ಛತ್ರಿ ತಗೊಂಡ್ ಹೋಗಿ ರಪ್ಪನ್ ಹೋಗಿ ರಪ್ಪನ್ ಕರ್ಕೊಂಬ ಹೊಡೋಗು. ಹ್ಞೂ, ಮಳೆ ಬರ ಬೇರೆ ಆಗ್ತೈತೆ, ಛತ್ರಿ ತಗೊಂಡೋಗು. ಅಮ್ಮ ಮಳೇಲಿ ನೆನ್ ಬಂದ್ಬಿಟ್ರೆ ಮತ್ತೆ ತಿರ್ಗಾ ಮತ್ತೆ ತಲೆನೋವು ಜ್ವರ ಏನಾದ್ರು ಶುರು ಆದತ್ತು, ಮತ್ತೆ ಮೊದ್ಲೇ ಕಾಲ್ ನೋವು ಅಂತ ಅಯ್ಯೋ ಅಂತಿರ್ತಾರೆ, ತಿರ್ಗಾ ಈ ಜ್ವರ ಗಿರ ಬಂದ್ಬಿಟ್ರೆ ಇನ್ನೂ ಅಯ್ಯೋ ಅಂತಿರ್ತಾರೆ. ಹೋಗಮ್ಮ ಬೇಗ ಛತ್ರಿ ತಗೊಂಡು ಹೋಗಿ, ಇನ್ನೇನ್ ಮಾಡೋಣ.
ಸರಿ ರೀ ಆಯ್ತು, ಅದಕ್ಕೆ ಬೇಗ ಹೋಗ್ತಿದ್ದೀನಿ, ನೀವು ಮಂತ ಹೋಗಿರಿ. ಓಹೋ, ಅಲ್ಲೇ ಮಳೆ ಬೇರೆ ಶುರು ಆಯ್ತಲ್ಲಪ್ಪೋ, ಏನಪ್ಪ ಮಾಡೋದು? ಇಲ್ಲೇ ನಮ್ಮ ಪರಮೇಶಿ ಮಂತವಲೆ ನಿನ್ಕೊಂಬಿಡೋಣ ಅತ್ಲಾಗಿ. ಒಂದ್ ಗಳಿಗೆ ಮಳೆ ಕಡಿಮೆ ಆದ್ಮೇಲೆ ಬೇಕಾದ್ರೆ ನಿಂತೋದ್ಮೇಲೆ ಬೇಕಾದ್ರೆ ಹೋದ್ರೆ ಆಗುತ್ತೆ. ಇನ್ನೇನ್ ಮಾಡೋಣ, ಇಲ್ಲೇ ನಿನ್ಕೊಂಡು ತಿಂತಡಿ. ನನ್ನ ಮಂತವಿಂದ ತೋಟದ ಹೋಗ್ಬೇಕಾದ್ರೆ ಬಿಸಿಲು ಬರ್ತಿತ್ತು, ಗಾಳಿ ಎಲ್ಲ ಬೀಸ್ತಿತ್ತು. ಒಂದೇ ಒಂದ್ ತೋಟದೂ ಮಳೆ ಬರೋಕೆ ಒಂದ್ ಮೋಡ ಆಗಿರಲ್ಲ ಏನಿಲ್ಲ. ಇನ್ನೇನು ಹೋಗಿ ಇನ್ನೇನು ಬರೋಣ ಅಂತ ನಾನು ಹೋದ್ರೆ ನೋಡಿದ್ರೆ ಈ ಬರೋ ಅಷ್ಟ್ರಲ್ಲಿ ಮಳೆನೇ ಶುರು ಆಗೋಯ್ತಲ್ಲ. ನನ್ಗೆ ಮಳೆ ಬರುತ್ತಂತ ಗೊತ್ತಿದ್ರೆ ಅತ್ಲಾಗೆ ಛತ್ರಿನಾರ ಇಟ್ಕೊಂಡು ಹೋಗ್ತಿದ್ದೆ. ಎಂತ ಕೆಲ್ಸ ಆಗೋಯ್ತು ಇವಾಗ? ಅವಜ್ಜ ಈಟದಿಗೆ ಬಂದಿರುತ್ತೆ, ಆ ಹುಡ್ಗ ಕುಮಾರಣ್ಣನು ಬಂದಿರ್ತಾರೆ ಮಂತವ, ಅದೆಷ್ಟು ರೇಗಾಡ್ತಿರ್ತಾರೋ ಆ ಹುಡ್ಗಿ ಮೇಲೆ. ಯಾಕೆ ಹೋಗಿರ್ಬೇಕು, ಮಳೇಲಿ ಬೇರೆ ನೆನ್ಕೊಂಡ್ ಬರೋಕೆ ಹೋಗಿರ್ಬೇಕಾ, ಹಂಗೆ ಹಿಂಗೆ ಅಂತ ಬೈತಾರೆ. ಏನಪ್ಪ ಮಾಡೋದು ಇವಾಗ? ಒಳ್ಳೆ ಕತೆ ಆಗೋಯ್ತಲ್ಲ. ನಾನ್ ಸುಮ್ಕಾರು ಆಗ್ಲಿಲ್ಲ ಅತ್ಲಾಗಿ. ನಾಳೆ ಬೇಕಾರೆ ಎದ್ದಡ್ಕಲ್ದೇನೆ ನೆನೆ ಹೆಂಗಿದ್ರು ತೋಟದ ಹತ್ರ ಹೋಗಿ ಅತ್ಲಾಗಿ ಬರೋಣ, ಹಂಗಾದ್ರೂ ಆಗ್ತಿತ್ತು. ಈ ಮಳೇಲಿ ಬಂದ್ ಸಿಗಾಕೊಂಡ್ಬಿಟ್ನಲ್ಲ ನಾನು. ಏನ್ ಮಾಡೋದು ಇವಾಗ? ಯಾವಾಗ ಹೋಗೋದು? ಅಲ್ಲ ಕತ್ಲಾಗ್ತಾ ಬೇರೆ ಬಂದ್ಬಿಡ್ತು. ಇವತ್ತೆ ನೋಡಿರಿ ಇಲ್ಲಿ ನಿಂತಿದ್ದಾರೆ ಮಳೆಲಿ ಬಂದ್ಬಿಟ್ಟು ಸಿಗಾಕೊಂಡು. ನಾನ್ ಬ್ಯಾಡ ಕಣತೆ ಬ್ಯಾಡ ಕಣತೆ ಅಂತ ಬಡ್ಕಂಡೆ. ಈ ಮಳೆ ನೆನೆಯೋದ್ ಬೇಕಿತ್ತ ಇವತ್ತೆಗೆ? ಪರ್ಕೆ ಬೇಕಾದ್ರೆ ನಾಳೆನೂ ಕಡ್ಡಿ ಸಿಕ್ಕೊಂಡು ಹೆಂಗ ತೋಟದಿಂದ ಬೇಕಾದಷ್ಟು ಸೋಗೆ ಗರಿಗಳು ಇದ್ದು ನಾಳೆನು ಬೇಕಾದ್ರೆ ಇಬ್ರಾಳು ಹೋಗ್ಬಿಟ್ಟು ಬೇಗ ಬರ್ತಿರಿಲ್ವಾ? ಇವತ್ತೇ ಇವತ್ತೇ ಆಗ್ಬಿಡ್ಬೇಕು ಅಂತ ಹೋಗಿ ಈ ಮಳೆಲಿ ನೆನ್ಕೊಂಡು ಬಂದು ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನಿಂತಿರೋದು. ಏನ್ ಮಾಡೋದು ನಿಮ್ಮ ಅತ್ತೆಗೆ? ಆ ಮಾಮ ನೋಡಿದ್ರೆ ಇನ್ನು ಮಂತವ ಅದೆಷ್ಟು ರೇಗಾಡುತ್ತೋ ಏನೋ ಗೊತ್ತಿಲ್ಲ, ನನ್ಗೇನಾಗ್ಬೇಕಾಯ್ತೆ. ಈ ಅತ್ತೆ ಮೇಲೆ ನಾನು ಹೇಳೋದು. ಓಹೋ, ನಮ್ಮ ಅಮ್ಮಣಿ ಬಂದು ಸರೋಜಮ್ಮ ಹೆಂಗ ಹುಡ್ಕೊಂಡು. ನನಗ್ ಗೊತ್ತಿತ್ತು. ಆ ಹುಡುಗಿ, ನಮ್ಮ ಹುಡುಗಿ ಛತ್ರಿ ತಗೊಂಡ್ ಬಂದೇ ಬರ್ತಾಳಂತ ನನಗ್ ಚೆನ್ನಾಗ್ ಗೊತ್ತಿತ್ತು. ಯಾಕಂದ್ರೆ ಅವಳಿಗೆ ಚೆನ್ನಾಗ್ ಗೊತ್ತೈತೆ. ಇಲ್ಲೇ ಎಲ್ಲ ಮಳೆಲ್ಲ ಎಲ್ಲ ಸಿಗಾಕೊಂಡಿದೀನಿ, ಮಳೆ ಬರ್ತೈತೆ, ನಮ್ಮ ಅತ್ತೆ ಮಳೆ ನೆನಿತಾರಂತ ನಮ್ಮ ಹುಡುಗಿ ಛತ್ರಿ ತಗೊಂಡು ಹುಡ್ಕೊಂಡ್ ಬಂದಿದ್ದಾಳೆ ಕರ್ಕೊಂಡು ಹೋಗೋಣಂತ. ನನ್ನ ಮುದ್ದಿನ ಸೊಸೆ ಮಾತ್ರ ನಮ್ ಸರೋಜಮ್ಮ ಮಾತ್ರ. ಅಮ್ಮಣಿ ಸರೋಜಮ್ಮ ಇಲ್ಲಿದ್ದೀನಿ ಬಾ ಬಾ. ಹೆಂಗ ಛತ್ರಿ ಇಟ್ಕೊಂಡ್ ಬಂದಿದ್ಯಾ ಹೆಂಗ ಸದ್ಯ ಒಳ್ಳೇದಾಯ್ತು. ಈ ಮಳೆ ಯಾಕ ಬಿಡಂಗಿಲ್ಲ ಏನಿಲ್ಲ, ಬೇಗ ಅತ್ಲಾಗಿ ಹೋಗ್ಬಿಡಂಬ. ಇನ್ನೆಷ್ಟು ದೂರ ಐತೆ ಮನೆ, ಅತ್ಲಾಗಿ ಛತ್ರಿ ಹಾಕೊಂಡು ಹೋಗ್ಬಿಡೋಣ. ಯಾ ಅತ್ತೆ, ನೀವು ಮಾಡೋದೆಲ್ಲ ಬರೀ ಇಂಥವೇ, ಸುಮ್ಕಿರ್ರಿ ಅತ್ಲಾಗಿ. ನಾನು ಬ್ಯಾಡ ಬೇಡ ಅಂತ ಬಡ್ಕಂಡೆ ತಾನೇ ನಿಮ್ಗೆ, ಯಾಕೆ ಹೋಗ್ಬೇಕಿತ್ತತ್ತೆ ನೀವು? ನೋಡ್ರಿ ಮಳೆ ನೆನ್ಕೊಂಬಂದ್ಬಿಟ್ಟು ನಿಮ್ ಪದ್ಧತಿ ಮಾಡ್ಕೊಂಬಂದಿರೋದ್ ನೋಡ್ರಿ ಇವ್ರು. ಅಂತದ್ ಏನ್ ಅರ್ಜೆಂಟ್ ಇತ್ತಂತ ನೀವು ಹೋಗಿದ್ರೆ? ಆ ಮಾಮನೂ ಅವ್ರು ಇಬ್ರಾಳುನು ಬಂದಿದಾರ ಮಂತವ, ಮಾಮಂಗಿನ್ನೂ ಗೊತ್ತಿಲ್ಲ. ಇವಾಗ ಏನಾದ್ರೂ ನೀವು ಮಳೆ ನೆನ್ಕೊಂಡ್ ಬಂದಿರೋದ್ ಮಾಮ ನೋಡ್ಬೇಕಿತ್ತಲ್ಲ, ನೋಡ್ಬೇಕು. ನಿಮ್ಗೈತೆ ನಡ್ರಿ, ನನ್ಗೇನಾಗ್ಬೇಕಾಯ್ತೆ, ನಾನಂತೂ ಬೈಸ್ಕೊಳಲ್ ಕಣತೆ, ನಾನ್ ನಿಮ್ಮೇಲೆ ಹೇಳೋದು. ಮಾಮ ನಾನು ಹೇಳ್ದೆ ಕಣ ಮಾಮ ಅತ್ತೆಗೆ, ಬೇಡ ಬೇಡ ಕಣತೆ, ತೋಟದ ಹತ್ರ ಬೇಡ, ಮಳೆ ಬರಂಗ ಆಗೈತಂತ ಹೇಳಿರು. ನನ್ನ ಮಾತ್ ಕೇಳಿಲ್ ಕಣ ಮಾಮ, ಅತ್ತೆನೆ ಹೋಗಿರೋದು ಅಂತಾನೆ ನಾನ್ ನಿನ್ ಮೇಲೆನೆ ಹೇಳ್ಬಿಡ್ತೀನಿ. ಅವಾಗ್ಲೇ ನಾನು ಕಾಯ್ಕೊಂಡು ನಿಂತಿದ್ದೀನಿ ಕಣತ್ತೆ ನಿಮ್ಗೆ, ಬರ್ರಿ ಹೋಗೋಣ. ಸುಮ್ಮಕ್ ನಡಿಯ ಮಣ್ಣಿ ಸರೋಜಮ್ಮ. ಅಯ್ಯ, ನಿಮ್ಮ ಮಾಮ ಯಾವಾಗ್ಲೂ ಬೈದೆ ಬೈಯುತ್ತೆ, ನಿಮ್ಮ ಮಾಮನ್ ಬಗ್ಗೆ ನೀನೆ ತಲೆ ಕೆಡಿಸ್ಕೋಬೇಡ, ನಡಿ ಸುಮ್ಕೆ ಹೋಗೋಣ ಮಂತವ. ಅಲ್ಲೇ ಒತ್ತಾಯ್ತಾ ಬೇರೆ ಬಂತು. ನನ್ಗೇನಮ್ಮ, ನನ್ಗೇನ್ ಕನ್ಸ್ ಬಿದ್ದಿತ್ತೇನಮ್ಮ ಮಳೆ ಬರುತ್ತಂತ? ನನ್ಗೇನ್ ಗೊತ್ತಾಗಿದ್ರೆ ಬೇಕಾದ್ರೆ ಛತ್ರಿನಾರು ಇಟ್ಕೊಂಡು ಹೋಗ್ತಿದ್ದೆ. ನಾನು ಏನ್ ಮಾಡೋಣ ಹೇಳು? ನನಗೂ ಗೊತ್ತಾಗ್ಲಿಲ್ಲ ಏನಿಲ್ಲ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಬಿಸ್ಲಿತ್ತು, ಆ ಕಡೆಯಿಂದ ಬರ್ಬೇಕಾದ್ರೆ ಮಳೆ ಬಂತಮ್ಮ. ಏನ್ ಮಾಡೋಣ ನಡಿ. ಹೋಗೋಣ, ಒತ್ತು ಬೇರೆ ಆಗೋಯ್ತು. ಸರಿ ಬನ್ನಿ ಅತ್ತೆ, ಇನ್ನೇನ್ ಮಾಡಕ್ಕಾಗುತ್ತೆ? ಮಳೆ ಬರುತ್ತಂತ ಪಾಪ ನಿಮ್ಗೂ ಗೊತ್ತಿರಲ್ಲ ಏನಿಲ್ಲ, ಏನ ಪರ್ಕೆ ಇರಲ್ವಲ್ಲ ಅದಕ್ಕೆ. ಇನ್ನೇನ್ ಕುಂತು ಕುಂತು ಇನ್ನೇನ್ ಕಾಲ ಕಳಿಯನಂತ ಹೋಗಿದ್ದೀರಾ ಪಾಪ ನೀವು ಏನು ಸುಮ್ಕೆ ಎಲ್ಲೂ ಏನು ಹೋಗಿರಲ್ಲ. ಬರ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ, ಮಳೆನೂ ಯಾಕ ಕಡಿಮೆ ಆಯ್ತಾ ಬಂತು, ಇನ್ನೇನ್ ಬರ್ರಿ ಹೋಗೋಣ. ಏನಾರ ಟೀಗಿ ಕುಡ್ಕೊಂಡು ಒಂದ್ ಗಳಿಗೆ ಕೂತ್ಕೊಳ್ಳೋಣಂತೆ, ಬರ್ರಿ ಸುಧಾರಿಸ್ಕೊಳ್ಳಿರಂತೆ.